ನಮಸ್ಕಾರ ಸ್ನೇಹಿತರೆ, ಸಕ್ಕರೆಬೈಲು ಕ್ಯಾಂಪಿಂದ ಸೋಮಣ್ಣ, ಬಾಲಣ್ಣ, ಬಹದ್ದೂರ್ ಈ ಮೂರು ಆನೆಗಳು, ಮತ್ತಿಗೋಡು ಕ್ಯಾಂಪಿಂದ ಭೀಮಾ, ಬಳ್ಳೆ ಕ್ಯಾಂಪಿಂದ ಮಹೇಂದ್ರ, ದೊಡ್ಡರವೆ ಕ್ಯಾಂಪಿಂದ ಏಕಲವ್ಯ ಈ ಮೂರು ಆನೆಗಳು. ಸೊ ಟೋಟಲ್ ಆಗಿ ಆರು ಆನೆಗಳು ಕಾಡಾನೆ ಕಾರ್ಯಾಚರಣೆ ಮಾಡೋದಕ್ಕೆ ನಮ್ಮ ಸಿರ್ಸಿ ವಿಭಾಗಕ್ಕೆ ಬಂದಿದ್ದಾವೆ. ಕೆಲವು ದಿನಗಳ ಹಿಂದೆ ಅಡ್ಕ ಬಡ್ಕ ಅನ್ನೋ ಒಂದು ಕಾಡಾನೆ ಸಕಲೇಶ್ಪುರ ವಿಭಾಗದಲ್ಲಿ ಹಿಡಿದಂಥ ಅಡ್ಕ ಬಡ್ಕ ಕಾಡಾನೆಯನ್ನು ಕ್ಯಾಪ್ಚರ್ ಮಾಡಿ ಭದ್ರಾ ಟೈಗರ್ ರಿಸರ್ವ್ಗೆ ಬಿಟ್ಟಿರ್ತಾರೆ. ಅಂದರೆ ಈ ಕಾಡಾನೆನ ಟ್ರಾನ್ಸ್ಲೋಕೇಟ್ ಮಾಡಿರ್ತಾರೆ, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಟ್ರಾನ್ಸ್ಲೋಕೇಟ್ ಮಾಡಿರೋದು, ಯಾವುದೇ ರೀತಿ ಪಳಗಿಸಿರೋದಿಲ್ಲ. ಆದರೆ ಇವತ್ತು ಈ ಕಾಡಾನೆಯನ್ನು ಹಿಡಿಯೋದಕ್ಕೆ ನಮ್ಮ ಸಕ್ಕರೆಬೈಲು ಕ್ಯಾಂಪಿಂದ ಮೂರು ಆನೆಗಳು ಹೇಳಿದ್ನಲ್ಲ ನಿಮಗಾಗಲೇ, ಸೋಮಣ್ಣ, ಬಾಲಣ್ಣ, ಬಹದ್ದೂರು. ಒಂದು ಮತ್ತಿಗೋಡು ಕ್ಯಾಂಪಿಂದ ಭೀಮ, ಮಹೇಂದ್ರ ಇವನು ಬಳ್ಳೆ ಕ್ಯಾಂಪಿಂದ ಬರ್ತಾನೆ, ಮತ್ತು ನಮ್ಮ ಏಕಲವ್ಯ ಇವನು ದೊಡ್ಡರ ಕ್ಯಾಂಪಿಂದ ಬರ್ತಾನೆ. ಈ ಮೂರು ಆನೆಗಳು ಟೋಟಲಾಗಿ ಆರು ಆನೆಗಳು ಈ ಅಡ್ಕ ಬಡ್ಕ ಕಾಡಾನೆಯನ್ನು ಸೆರೆಹಿಡಿಯೋದಕ್ಕಾಗಿ ಸಿರ್ಸಿ ವಿಭಾಗಕ್ಕೆ ಬಂದಿದ್ದಾವೆ. ಸೊ ನೋಡ್ತಾ ಇರ್ಬೋದು ಈ ಅಡ್ಕ ಬಡ್ಕ ಕಾಡಾನೆ ಯಾವ ರೀತಿ ಅಲ್ಲಿನ ಜನರಿಗೆ ಬೆದರಿಸ್ತಾ ಇದೆ. ಬೆದರಿಸ್ತಾ ಇದೆ ಅನ್ನೋದಕ್ಕಿಂತ ಜನರು ಯಾವ ರೀತಿ ಭಯ ಪಡ್ತಾರೆ. ಅಕಸ್ಮಾತ್ ಯಾವುದಾದ್ರೂ ವ್ಯಕ್ತಿ ಸಿಕ್ಕಿದರೆ ಸೊ ಅವನಿಗೆ ಅಟ್ಯಾಕ್ ಮಾಡೋದಂತೂ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಅದಕ್ಕಾಗಿ ನಮ್ಮ ಸಕ್ಕರೆಬೈಲು ಕ್ಯಾಂಪಿಂದ ಮೂರು ಆನೆಗಳು, ಮೈಸೂರು ಸೈಡಿಂದ ಬರುವಂಥ ಮೂರು ಆನೆಗಳು ಮಹೇಂದ್ರ, ಏಕಲವ್ಯ, ಭೀಮ ಈ ಮೂರು ಆನೆಗಳ ನೇತೃತ್ವದಲ್ಲಿ ಕಾಡಾನೆ ಕಾರ್ಯಾಚರಣೆ ಮಾಡಿ ಇವನನ್ನು ಕ್ಯಾಂಪಿಗೆ ಕ್ಯಾಂಪಿಗೆ ತಂದು ಪಳಗಿಸುವ ಸಾಧ್ಯತೆಗಳು ತುಂಬ ಇದೆ. ಯಾಕೆಂದರೆ ಮೊದಲನೇ ಸಾರಿ ಇವನನ್ನು ಟ್ರಾನ್ಸ್ಲೋಕೇಟ್ ಮಾಡಿದರು, ಆದರೆ ಇವನು ಮತ್ತೆ ಜನರು ಇರುವ ಸ್ಥಳದಲ್ಲಿ ಓಡಾಡ್ತಾ ಇದ್ದಾನೆ. ಏನು ಮಾಡ್ತಾರೆ ಕಾದು ನೋಡೋಣ.